ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರೇ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರೇ, ನಮ್ಮ ಅಭಿವೃದ್ಧಿ ಹರಿಕಾರರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಸಚಿವ ಸ್ಥಾನ ನೀಡಲು ವಿನಂತಿಸುತ್ತೇವೆ ಅಂತ ಎಲ್ಲ ಸಂಘಟನೆ ಮಹಿಳೆಯರು ಆಗ್ರಹಿಸುತ್ತೇವೆ.
ಎತ್ತೆತ್ತ ನೋಡಿದತ್ತ ದತ್ತ ನೀನೇ ದೇವ, ಸಕಲ ವಿಸ್ತಾರದ ವಿಭು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ಕೂಡಲ ಸಂಗಮ ದೇವ. ವಿಜಯ ಮಹಾಂತಪ್ಪನವರನ್ನು, ಹಂಪಿ ವಿರೂಪಾಕ್ಷನನ್ನು, ಇಟಗಿ ಭೀಮಮ್ಮ ತಾಯಿಯನ್ನು ಸದಾ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸುತ್ತಾ ನಾವು ಈ ಒಂದು ವಿಚಾರ ಏನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಿದ್ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮನವಿ ಏನಂತಂದ್ರೆ, ನಮ್ಮ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶಪ್ಪನವರು ಸಾಹೇಬರು ಅವರು ಒಂದು ಹುನಗುಂದು ಮತ್ತು ಇಳಕಲ್ ಶಾಸಕರು ಅಂತ ಅನ್ಕೊಳಂಗಿಲ್ಲ ನಾವು, ಈ ಎಲ್ಲ ಜನತೆಗೆ ಒಂದು ಸಾರಥಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಆ ಸಾರಥಿ ಯಾವ ರೀತಿ ತನ್ನ ಕರ್ತವ್ಯವನ್ನ ಮಾಡುತ್ತೋ ಆ ಒಂದು ಕರ್ತವ್ಯ ನಿಷ್ಠೆಯನ್ನ ಈ ಒಂದು ಹುನಗುಂದ ತಾಲೂಕಿಗೆ ಮಾಡ್ತಾ ಬರಾಕತ್ತಾರ ಅವರು. ನಾವು ಸೇರ್ಕೊಂಡಿದ್ದು ಮೊದ್ಲಿ ಮೊದ್ಲೆಲ್ಲ ನಮ್ಗೆ ಯಾವ ವಿಚಾರಗಳು ಗೊತ್ತಿದ್ರು ಕೂಡ ನಾವು ಇನ್ವಾಲ್ವ್ ಆಗ್ತಿರ್ಲಿಲ್ಲ. ಈ ಎರಡು ವರ್ಷದಿಂದ ಸಾಹೇಬ್ರು ಇನ್ನೂ ಶಾಸಕರ ಆಗೋದಕ್ಕಿಂತ ಮುಂಚೆನೆ ನಾವು ಅಲ್ಲಿ ಜಾಯಿನ್ ಆಗಿದ್ದು. ಅವಾಗ ಶಾಸಕರಿಗೆ ಅಷ್ಟು ಇದ್ದವ್ರಿಗೆ, ಪ್ರೆಸೆಂಟ್ ಆಗಿರೋರಿಗೆ ಜನ ಅಷ್ಟು ಬೆಂಬಲ ಕೊಡ್ತಿದ್ರು, ಅಲ್ಲಿ ಹೋಗ್ತಿದ್ರು, ಅವ್ರ ಹತ್ರ ಕೆಲಸ ತಗೊಳ್ತಿದ್ರು ಇಲ್ಲ ಗೊತ್ತಿಲ್ಲ. ಅವ್ರಕ್ಕಿಂತಲೂ ಇವ್ರು ಮಾಜಿ ಶಾಸಕರ ಆಗಿದ್ರು ಕೂಡ ಅವರಲ್ಲಿ ಜನ ಜನ ಜಂಗುಳಿ ಜಾಸ್ತಿ ಇರ್ತಿತ್ತು. ಯಾಕಂದ್ರ ಸಾಹೇಬ್ರು ಎಲ್ಲಾ ರೀತಿ ಬಡವರಿಗೆ ಕೆಲಸ ಮಾಡಿಕೊಡ್ತಾರ ಅನ್ನುವಂತ ಉದ್ದೇಶ ಇಟ್ಕೊಂಡು ಜನ ಅಲ್ಲಿ ಬರ್ತಿದ್ರು. ಶಾಸಕರೇ ಇರ್ಲಿಲ್ಲ ಅವಾಗ್ಲೇನೆ ಅಷ್ಟು ಕೆಲಸ ಮಾಡ್ಯಾರ ಅವ್ರು. ಶಾಸಕರ ಆದ್ಮೇಲೆ ಮತ್ತ ಹೆಚ್ಚಿನ ಕೆಲಸ ಆಗೇತಿ ಅಂತ ನಾವು ಜನನೇ ಹೇಳ್ತಾರ, ನಮ್ಗೆಲ್ಲಾ ರೀತಿ ಕೆಲಸ ಕಾರ್ಯಗಳು ನಮ್ಗ ನಡೆಸ್ಕೊಟ್ಟಾರ, ಮಾಡ್ಯಾರ ಅಂತ ಹೇಳಿ. ಅವರು ಆ ಒಂದು ಸಾರಥಿ ಅನ್ನುವಂತ ಶಬ್ದಕ್ಕೆ ಸರಿಯಾದಂತ ರೀತಿನಲ್ಲಿ ಜನರಿಗೆ ಬೆಂಬಲವನ್ನು ಕೊಟ್ಟು ಬೇಕಾದಂತ ಅವ್ರಿಗೆ ಏನೇನ್ ಬೇಕು ಎಲ್ಲಾ ಅವಶ್ಯಕತೆಗಳನ್ನ ಪೂರೈಸಾಕತ್ತಾರ, ಇದುವರೆಗೆ ಪೂರೈಸಾಕತ್ತಾರ. ಶಾಸಕರ ಆಗೋದ್ಕಿಂತ ಮುಂಚೆನೂ ಪೂರೈಸ್ಯಾರ, ಈಗಲೂ ಪೂರೈಸಾಕತ್ತಾರ. ನಮ್ಮ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆ ಪದೇ ಪದೇ ಹೇಳೋದು ಅಂತಂದ್ರ ಅವ್ರಿಗೆ ಸಚಿವ ಸ್ಥಾನ ಬೇಕು, ಅದು ಕೊಟ್ಟು ಆಮೇಲೆ ವಾಪಸ್ ತಗೊಂಡ್ರಿ. ನಾವು ಬಹಳ ಖುಷಿ ಆಗಿತ್ತು, ಅಯ್ಯೋ ನಮ್ಮ ಸಾಹೇಬ್ರಿಗೆ ಶಾಸ ಸಚಿವ ಸ್ಥಾನ ಕೊಟ್ರು ಅಂತ ಹೇಳಿ ಬಹಳ ಖುಷಿ ಆಗಿತ್ತು ನಮಗೆ. ಆಮೇಲೆ ಮತ್ತೆ ವಾಪಸ್ ರಿಟರ್ನ್ ಆಯ್ತು, ಯಾಕಂತ ಗೊತ್ತಾಗ್ಲಿಲ್ಲ. ಆ ಸ್ಥಾನದೊಳಗೆ ಇದ್ಕೊಂಡು ಅವ್ರು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರ ಅನ್ನುವಂಥದ್ದು ಜನರಿಗೆಲ್ಲ ನಂಬಿಕೆ ಐತಿ. ಆ ಒಂದು ಆ, ಈಗ ಮನುಷ್ಯರಿಗೆ ಏನಂತ ಭಗವಂತ ದೇವರಿಗೆ ಭಗವಂತ ಏನಾದ್ರೂ ಕೊಡ್ಬೇಕು ಅಂತಂದ್ರ ಎಲ್ಲಾರ್ಗು ಹಂಚ ಹಂಚುವಂತ ವ್ಯಕ್ತಿಗೆ ಕೊಡ್ತಾನೆ ಏನಾದ್ರೂ ಕೊಡ್ಬೇಕು ಅಂತಂದ್ರೆ. ಯಾಕಂದ್ರೆ ಆ ಮನುಷ್ಯ ಎಲ್ಲಾರ್ಗು ಹಂಚ್ತಾನ ಅಂತ ನಂಬಿಕೆ. ಈಗ ನಾವ್ ಯಾವ್ದಾದ್ರು ಒಂದು ವಸ್ತುನ ಇನ್ನೊಬ್ರಿಗೆ ಕೊಡ್ಬೇಕಾಗಿರ್ತೈತಿ, ಒಬ್ರ ಮುಖಾಂತರ ಕೊಟ್ಟು ಕಳಿಸ್ಬೇಕಾಗಿರ್ತೈತಿ. ಅವ್ರು ಅಲ್ಲಿ ಹೋಗಿ ಅವ್ರು ಮುಟ್ಟಿಸ್ತಾರ ಅಂತ ಅನ್ನೋ ನಂಬಿಕೆ ಇದ್ರೆ ಮಾತ್ರ ನಾವು ಕೊಡ್ತೀವಿ, ನಂಬಿಕೆ ಇರ್ಲಿಲ್ಲ ಅಂದ್ರೆ ಕೊಡಂಗಿಲ್ಲ. ಹಂಗ ಭಗವಂತ ಹಂಚುವಂತ ವ್ಯಕ್ತಿಗೇನೆ ಕೊಡ್ತಾನ ವಿನಃ ಆ ಹಂಚಲಾರ್ದಂತ ವ್ಯಕ್ತಿ ಕೊಡಂಗಿಲ್ಲ. ಈಗ ಅವ್ರು ಆ ಸ್ಥಾನದೊಳಗೆ ಬಂದು ಕೂತಾರ ಅದಾರ ಅಂತಂದ್ರ ಅವ್ರು ಎಲ್ರಿಗೂ ಸರಿ ಸಮಾನವಾಗಿ ತಮ್ಮ ಒಂದು ಸಮ ಸಮಾಜವನ್ನು ಕಟ್ಟುವಂತ ನಿಟ್ಟಿನೊಳಗು ಕೆಲಸ ಮಾಡಾಕತ್ತಾರ. ಅವ್ರು ಎಲ್ರಿಗೂ ಸರಿ ಸಮಾನವಾಗಿ ಹಂಚ್ತಾರ ಅನ್ನುವಂತ ಒಂದು ಇಚ್ಛಾ ಮನೋಭಾವನೆ ಇರುವುದರಿಂದ ಭಗವಂತ ಅವ್ರಿಗೆ ಈ ಒಂದು ಅವಕಾಶವನ್ನು ಕೊಟ್ಟಾರ. ಆ ಅವಕಾಶವನ್ನು ಒಳ್ಳೆ ರೀತಿಯಿಂದ ಯೂಸ್ ಮಾಡ್ಕೊಳಕತ್ತಾರ ಅವರು. ಆ ಬಡವರಿಗೆ ಏನೈತಲ್ಲ, ಬಡತನ ಅನ್ನುವಂಥದ್ದು ನಿರ್ಮೂಲನೆ ಆಗ್ಬೇಕು, ಎಲ್ಲಾರು ಸರಿ ಸಮಾನವಾಗಿ ಆ, ಬದುಕಬೇಕು ಅನ್ನುವಂಥ ಉದ್ದೇಶನ ಸಾಹೇಬ್ರದಿರುವಾಗ ಆ ಒಂದು ಅವಕಾಶವನ್ನು ಕೊಟ್ರೆ ಎಲ್ಲಾರು ಆರಾಮದಾಯಕವಾಗಿ ನೆಮ್ಮದಿಯಿಂದ ಬದುಕ್ತಾರ ಅನ್ನುವಂಥ ನಮ್ಮೆಲ್ಲರ ಎಲ್ಲ ಸಂಘಟನೆಗಳ ಎಲ್ಲ ಮಹಿಳೆಯರ ಉದ್ದೇಶ ಐತಿ. ಅವ್ರಿಗೆ ಕೊಟ್ರೆ ನಮ್ಗೆಲ್ಲ ಬಹಳ ಖುಷಿ ಆಗ್ತೈತಿ. ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಕಾರ್ಯಗಳನ್ನ ಅವರು ಮಾಡ್ತಾರ. ಅವ್ರ ಅವಧಿ ಒಳಗನ ಈಗ ಎಲ್ರು ಏನೋ ಅವಧಿ ಸಿಕ್ಕೈತಿ, ಒಂದು ಸ ಶಾಸಕರಾಗ್ಯಾರ ಅಂತಂದ್ರೆ ಎಂಡಿಂಗ್ ಎಂಡಿಂಗ್ ಮಾಡ್ತಾರೆ. ಯಾವ ಇಲೆಕ್ಷನ್ ಸಮೀಪ ಬರುವಾಗ ಕೆಲವೊಂದು ಎಲ್ಲೋ ಒಂದ್ ಕೆಲವೊಂದು ಕೆಲಸಗಳನ್ನ ಮಾಡ್ತಾರ. ಯಾಕ ಇಲೆಕ್ಷನ್ ಐತಿ, ನಾವು ಈಗ ಓಟ್ ಬರ್ಬೇಕು ನಮ್ಗೆ ಅನ್ನುವಂಥ ಉದ್ದೇಶಕ್ಕೊಂದು ಅವ್ರಿಲ್ಲ. ತಮ್ಮ ಸ್ಥಾನವನ್ನ ತೆಗೆದುಕೊಂಡಾಗಿನಿಂದ ಅದು ಮೊದ್ಲೇನೆ ಮಾಡ್ಕೊಂಡದಾರ. ಅದು ಆದ್ಮೇಲಂತೂ ಕಂಟಿನ್ಯೂ ಮಾಡ್ಕೊಳ್ತಾನ ಬರಾಕತ್ತಾರ ಎಲ್ಲಾ ಕೆಲಸ ಕಾರ್ಯಗಳನ್ನ. ಅದು ಜನರದ್ದು ಗಮನಕ್ಕೈತಿ, ಅದನ್ನ ಅನುಭವಿಸಿದಾರ ಕೂಡ ಜನರು. ಹಾಗಾಗಿ ಇದು ಇವರಿಗೆ ಒಂದು ಸಚಿವ ಸ್ಥಾನವನ್ನು ಕೊಟ್ರ ಯೋಗ್ಯ ಐತಿ, ಅದು ಫಲಕಾರಿ ಐತಿ ಅಂತ ಈ ಸಂದರ್ಭದೊಳಗೆ ಹೇಳ್ತಾ ಆ ಒಂದು ಆ, ಸಚಿವ ಸ್ಥಾನವನ್ನ ಮತ್ತೆ ಮತ್ತೆ ಹೇಳ್ತೀವಿ, ಅವರಿಗೆ ಕೊಡ್ರಿ. ಅದನ್ನ ನಾವೆಲ್ಲರೂ ಅವ್ರು ಅವ್ರಿಗೆ ಕೊಟ್ರೆ ನಾವೆಲ್ಲ ಸಚಿವರಾದಂಗ, ನಾವೆಲ್ಲ ಸ- ಜನ ಸಾಮಾನ್ಯರು ಕೂಡ ಸಚಿವರಾದಂಗ ಅನ್ನುವಂತ ಒಂದು ಆ, ವಿಷಯವನ್ನು ಈ ಸ- ಈ ಸಮಯದೊಳಗೆ ಹೇಳ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ನಮಸ್ಕಾರ. ಇವತ್ತು ಗುರುಗಳಾದ ದೊಡ್ಡ ಗುರುಗಳಾದ ಮೃತ್ಯುಂಜಯ ಗುರುಗಳು ಮತ್ತು ವಿಜಯ ಮಹಾಂತೇಶ್ವರ ಗುರುಗಳು ಮತ್ತು ಸಾಯಿಬಾಬಾ ಗುರುಗಳಿಗೆ ಪಾದಗಳಲ್ಲಿ ನಾವು ನಮಸ್ಕಾರ ಮಾಡ್ತಾ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಒಂದೇನಂದ್ರೆ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಹಾಗೂ ಕೊಳಗೇರಿ ನಿವಾಸಿಗಳ ಪರವಾಗಿ ಮತ್ತು ಮಹಿಳಾ ವಿವಿಧ ಸಂಘಟನೆಯ ಮಹಿಳೆಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಇದು ಇದಕ್ಕೆ ಕಾರಣ ಏನು ಅಂದ್ರೆ, ನಮ್ಮ ಕ್ಷೇತ್ರ ಕ್ಷೇತ್ರದ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಹಾಗೂ ಲಿಂಗಾಯತ್ ವಿಷ ಕರ್ನಾಟಕದ ವಿಶೈಲ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾನ್ಯ ಅವರಿಗೆ ಅವರು ಮಾಡಿದಂಥ ನಗರದಲ್ಲಿ ಕೆಲಸಗಳನ್ನು ನಾವು ಹೇಳಬೇಕಾಗಿದೆ, ನಾವು ಹೇಳಲೇಬೇಕಾಗಿದೆ. ಯಾಕಂದ್ರೆ ಎಲ್ಲರೂ ಅವ್ರಿಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಆರಿಸಿ ಬಂದಾಗಿಂದಲೂ ಇವತ್ತಿನವರೆಗೂ ಒಂದು ದಿವಸನೂ ಕುಂತಿಲ್ಲ. ಬೆಳಗು ರಾತ್ರಿಯಿಂದ ಬೆಳಗ್ಗೆ ಐದು ಗಂಟೆ ಮಟನೂ ಎಲ್ಲ ರೈತರ ಜೊತೆಗೆ ಮಾತಾಡಿ, ಹಳ್ಳಿಗಳೆಲ್ಲ ಕರೆದು ಅವ್ರ ಜೊತೆಗೆ ಮಾತಾಡಿ, ಅವ್ರ ಚರ್ಚೆ ಸಮಸ್ಯೆಗಳನ್ನು ದೂಡಿ ತಮ್ಮ ಪ್ರಾಣಕ್ಕೆ ಲೆಕ್ಕಿಸದೆ ಅವರು ಜನಗಳ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗೈತಿ. ಈಗ ಏನಾಗೈತೆ ಅಂದ್ರೆ, ಅವರ ಮನೆತನ, ಅವರು ಕಾಶಪ್ಪನವ್ರ ಮನೆತನ ಪರ್ಫೆಕ್ಟ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿನೇ ಅವರು ಇದ್ದು ಈವರೆಗೂ ಅವರ ತಂದೆಯವರಾದ ಎಸ್ ಆರ್ ಕಾಶಪ್ಪನವರು ಅವರು ಈ ಪಕ್ಷಕ್ಕಾಗಿ ಸಾಕಷ್ಟು ದುಡಿದು, ಆಮೇಲೆ ಯಾಕೆ ಹೆಂಗೆ ದುಡಿತಾರಂದ್ರೆ ಪ್ರತಿಯೊಂದು ಬೀದಿನಲ್ಲಿ ಇದ್ದರು ಬಡವರು ಗುಡಿಸಲುಗಳಿಗೆ ಹೋದ್ರು. ಆ ಗುಡಿಸಲಿಗೆ ಒಬ್ಬ ಗುಡಿಸಲುಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ನೋಡಿ ಇವತ್ತು ನಮ್ಮ ಇಳಕಲ್ ನಗರದಲ್ಲಿರುವ ಹದಿನೈದು ಕೊಳಚೆ ಪ್ರದೇಶವನ್ನು ತ್ರೀ ಎಫ್ ಘೋಷಣೆ ಮಾಡೋದ್ರಲ್ಲಿ ನಂಬರ್ ಒನ್ ಅವರು ಮಾಡಿದರು. ಅದರಂತೆ ಇಳಕಲ್ ನಗರದಲ್ಲಿ ಸಾಕಷ್ಟು ಒಳಚರಂಡಿ ಕೆಲಸ ಯಾವುದೇ ಇರ್ಬೋದು ಕೆಲಸ ಮಾಡಿದ್ರು. ಆಮೇಲೆ ಸ್ಟೇಡಿಯಂ ಕೆಲಸ ಮಾಡಿದ್ರು, ಹುನಗುಂದ ಸ್ಟೇಡಿಯಂ ಕೆಲಸ ಮಾಡಿದ್ರು ಮಾಡಿಕೊಟ್ರು. ಆಮೇಲೆ ಬಸ್ ಡಿಪೋ ಕೆಲಸ ಮಾಡಿಕೊಟ್ರು. ಆದಂತ ಇಳಕಲ್ ಸಾಕಷ್ಟು ನೀರುಗಳನ್ನ ಕೂಡ ಇದನ್ನ ದನ್ನೂರ್ಲಿಂದ ನೀರನ್ನ ಇಳಕಲ್ಲಿಗೆ ತಗೊಂಬಂದು ಹುನಗುಂದ ಇಳಕಲ್ಲಿಗೆ ತಂದು ಕೊಟ್ರು. ಇಂಥ ಇಂಥವೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿ ಜೊತೆಗೆ ಕೊಳಗೇರಿ ನಿವಾಸಿಗಳಿಗೆ ಇಳಕಲ್ ನಗರದಲ್ಲಿ ಎಲ್ಲಿ ಅದರ ಯಾವ ಸ್ಲಮ್ನ ತ್ರೀ ಎಫ್ ಘೋಷಣೆ ಆ ಮಾಡಿದವರು ಅವರೇ ಸಂಘಟನೆ ಜೊತೆಗೆ. ಆಮೇಲೆ ಆ ಆ ಏರಿಯಾದಲ್ಲಿ ಇವತ್ತ ಎಲ್ಲರೂ ಆರಾಮಾಗಿ ಅದಾರ, ಎಲ್ಲ ಕೊಳಗೇರಿ ನಿವಾಸಿಗಳು ಮನಿ ಕಟ್ಕೊಂಡು ಆರಾಮಾಗಿ ಅದಾರ ಅಂದ್ರೆ ಅದಕ್ಕೆ ಕಾಶಪ್ಪನವರ ಕಾರಣ, ಎಸ್ ಆರ್ ಕಾಶಪ್ಪನವ್ರ ಕಾರಣ. ಅವ್ರು ಏನ್ ಮಾಡಿದ್ರು, ಪ್ರತಿಯೊಂದು ಗುಡಿಸಲುಗಳನ್ನ ಬಂದು ಹಕ್ಕುಪತ್ರ ಕೊಡೋದು, ನಾವು ಏನು ಸಂಘಟನೆಯಿಂದ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ, ಇದ್ದಲ್ಲೇ ಮನೆ ಕಟ್ಟಬೇಕಂತೇಳಿ. ಅದಕ್ಕಂತೇಳಿ ಅದರಂತೆ ಅವ್ರು ಎಲ್ಲಾ ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದಂತ ಹೆಗ್ಗಳಿಕೆ ಅವರು ಎಸ್ ಆರ್ ಕಾಶಪ್ಪನವ್ರಿಗೆ ಬರ್ತೈತಿ. ಯಾಕಂದ್ರೆ ಎಲ್ಲಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನೋಡ್ರಿ, ಇದ್ದಲ್ಲೇ ಮನೆ ಕಟ್ಟಿದ್ದು ಅದು ಕರ್ನಾಟಕದಾಗ ಇಳಕಲ್ ನಗರದ ಕೊಳಚೆ ಪ್ರದೇಶದಲ್ಲಿ ಹದಿನಾರು ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದ್ದಾರೆ. ಇಂಥ ಒಂದು ಶೂರರಾಗಿ ಕೆಲಸ ಮಾಡಿದವರು ಒಮ್ಮೆ ಅವರು ಸಣ್ಣ ಕೈಗಾರಿಕಾ ಸಚಿವರಾಗಿ ಬಂದ ಮೇಲೆ ಫಸ್ಟ್ ಕೆಲಸ ಏನ್ ಮಾಡಿದ್ರು ಅಂತ ಒಂದು ಗುಡಿಸಲಲ್ಲಿ ನಾವು ಒಂದು ಆಫೀಸ್ ಮಾಡಿದ್ವಿ ಕೂಡಲ ಸಂಗಮ ಕಾಲೋನಿಯಲ್ಲಿ. ಅಲ್ಲೇ ಬಂದು ತಮ್ಮ ಕಾರನ್ನ ತಗೊಂಬಂದು, ಮಿನಿಸ್ಟರ್ ಕಾರ್ನ ತಗೊಂಬಂದು ಆ ಉದ್ಘಾಟನೆ ಮಾಡಿದ್ರು ಅವರು. ಅಂತ ಒಂದು ಧೀರ ನಾಯಕ ಅವರು, ಬಡವರ ಬಗ್ಗೆ ಅಂತಃಕರಣ ಇರುವಂತ ಧೀರ ನಾಯಕ. ಅವ್ರ ಇದ್ದ ಮೇಲೆ ಒಂದು ಹೇಳಿದ್ರು ನಮ್ಗ, ಕರ್ನಾಟಕ ರಾಜ್ಯ, ಕರ್ನಾಟಕ ಸರ್ಕಾರ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಇಂದಿದೆ ಅಂತ ಹೇಳಿದವರು ಈ ಕರ್ನಾಟಕ ರಾಜ್ಯದಲ್ಲಿ ಯಾರ ಸಚಿವರಾಗಿದ್ರೆ ಅವರೊಬ್ಬರೇ ಕಾಶಪ್ಪನವರು. ನಮಸ್ಕಾರ. ಇವತ್ತು ಗುರುಗಳಾದ ದೊಡ್ಡ ಗುರುಗಳಾದ ಮೃತ್ಯುಂಜಯ ಗುರುಗಳು ಮತ್ತು ಜಯ ಮಹಾಂತೇಶ್ವರ ಗುರುಗಳು ಮತ್ತು ಸಾಯಿಬಾಬಾ ಗುರುಗಳಿಗೆ ಪಾದಗಳಲ್ಲಿ ನಾವು ನಮಸ್ಕಾರ ಮಾಡ್ತಾ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಒಂದೇನಂದ್ರೆ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಹಾಗೂ ಕೊಳಗೇರಿ ನಿವಾಸಿಗಳ ಪರವಾಗಿ ಮತ್ತು ಮಹಿಳಾ ವಿವಿಧ ಸಂಘಟನೆಯ ಮಹಿಳೆಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದು ಇದಕ್ಕೆ ಕಾರಣ ಏನು ಅಂದ್ರೆ, ನಮ್ಮ ಕ್ಷೇತ್ರ ಕ್ಷೇತ್ರದ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಹಾಗೂ ಲಿಂಗಾಯತ್ ವಿಷ ಕರ್ನಾಟಕದ ವಿಶೈಲ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾನ್ಯ ಅವರಿಗೆ ಅವರು ಮಾಡಿದಂಥ ನಗರದಲ್ಲಿ ಕೆಲಸಗಳನ್ನು ನಾವು ಹೇಳಬೇಕಾಗಿದೆ, ನಾ ಹೇಳಲೇಬೇಕಾಗಿದೆ. ಯಾಕಂದ್ರೆ ಎಲ್ಲರೂ ಅವ್ರಿಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು ಆರಿಸಿ ಬಂದಾಗಿಂದಲೂ ಇವತ್ತಿನವರೆಗೂ ಒಂದು ದಿವಸನೂ ಕುಂತಿಲ್ಲ. ಬೆಳಗು ರಾತ್ರಿಯಿಂದ ಬೆಳಗ್ಗೆ ಐದು ಗಂಟೆ ಮಟನೂ ಆ ಎಲ್ಲ ರೈತರ ಜೊತೆಗೆ ಮಾತಾಡಿ, ಹಳ್ಳಿಗಳೆಲ್ಲ ಕರೆದು ಅವ್ರ ಜೊತೆಗೆ ಮಾತಾಡಿ, ಅವ್ರ ಚರ್ಚೆ ಸಮಸ್ಯೆಗಳನ್ನು ದೂಡಿ ತಮ್ಮ ಪ್ರಾಣಕ್ಕೆ ಲೆಕ್ಕಿಸದೆ ಅವರು ಜನಗಳ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗೈತಿ. ಈಗ ಏನಾಗೈತೆ ಅಂದ್ರೆ, ಅವರ ಮನೆತನ, ಅವ್ರ ಕಾಶಪ್ಪನವ್ರ ಮನೆತನ ಪರ್ಫೆಕ್ಟ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿನೇ ಅವರು ಇದ್ದು ಈವರೆಗೂ ಅವರ ತಂದೆಯವರಾದ ಎಸ್ ಆರ್ ಕಾಶಪ್ಪನವರು ಅವರು ಈ ಪಕ್ಷಕ್ಕಾಗಿ ಸಾಕಷ್ಟು ದುಡಿದು, ಆಮೇಲೆ ಯಾಕೆ ಹೆಂಗೆ ದುಡಿತಾರಂದ್ರೆ ಪ್ರತಿಯೊಂದು ಬೀದಿದಲ್ಲಿ ಇದ್ದರು ಬಡವರು ಗುಡಿಸಲುಗಳಿಗೆ ಹೋದ್ರು. ಆ ಗುಡಿಸಲಿಗೆ ಒಬ್ಬ ಗುಡಿಸಲುಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ನೋಡಿ ಇವತ್ತು ನಮ್ಮ ಇಳಕಲ್ ನಗರದಲ್ಲಿರುವ ಹದಿನೈದು ಕೊಳಚೆ ಪ್ರದೇಶವನ್ನು ತ್ರೀ ಎಫ್ ಘೋಷಣೆ ಮಾಡೋದ್ರಲ್ಲಿ ನಂಬರ್ ಒನ್ ಅವರು ಮಾಡಿದ್ರು. ಅದರಂತೆ ಇಳಕಲ್ ನಗರದಲ್ಲಿ ಸಾಕಷ್ಟು ಒಳಚರಂಡಿ ಕೆಲಸ ಯಾವುದೇ ಇರ್ಬೋದು ಕೆಲಸ ಮಾಡಿದ್ರು. ಆಮೇಲೆ ಸ್ಟೇಡಿಯಂ ಕೆಲಸ ಮಾಡಿದ್ರು, ಹುನಗುಂದ ಸ್ಟೇಡಿಯಂ ಕೆಲಸ ಮಾಡಿದ್ರು ಮಾಡಿಕೊಟ್ರು. ಆಮೇಲೆ ಬಸ್ ಡಿಪೋ ಕೆಲಸ ಮಾಡಿಕೊಟ್ರು. ಆದಂತ ಇಳಕಲ್ ಸಾಕಷ್ಟು ನೀರುಗಳನ್ನ ಕೂಡ ಇದನ್ನ ದನ್ನೂರ್ಲಿಂದ ನೀರನ್ನ ಇಳಕಲ್ಲಿಗೆ ತಗೊಂಬಂದು ಹುನಗುಂದ ಇಳಕಲ್ಲಿಗೆ ತಂದು ಕೊಟ್ರು. ಇಂಥ ಅಂಥವೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಿ ಜೊತೆಗೆ ಕೊಳಗೇರಿ ನಿವಾಸಿಗಳಿಗೆ ಇಳಕಲ್ ನಗರದಲ್ಲಿ ಎಲ್ಲಿ ಅದಾರ ಯಾವ ಸ್ಲಮ್ನ ತ್ರೀ ಎಫ್ ಘೋಷಣೆ ಆ ಮಾಡಿದವರು ಅವರೇ ಸಂಘಟನೆ ಜೊತೆಗೆ. ಆಮೇಲೆ ಆ ಆ ಏರಿಯಾದಲ್ಲಿ ಆ, ಇವತ್ತ ಎಲ್ಲಾರು ಆರಾಮಾಗಿ ಅದಾರ, ಎಲ್ಲಾ ಕೊಳಗೇರಿ ನಿವಾಸಿಗಳು ಮನಿ ಕಟ್ಕೊಂಡು ಆರಾಮಾಗಿ ಅದಾರ ಅಂದ್ರೆ ಅದಕ್ಕೆ ಕಾಶಪ್ಪನವರ ಕಾರಣ, ಎಸ್ ಆರ್ ಕಾಶಪ್ಪನವ್ರ ಕಾರಣ. ಅವ್ರು ಏನ್ ಮಾಡಿದ್ರು, ಪ್ರತಿಯೊಂದು ಗುಡಿಸಲುಗಳನ್ನ ಬಂದು ಹಕ್ಕುಪತ್ರ ಕೊಡೋದು ನಾವು ಏನು ಸಂಘಟನೆಯಿಂದ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ, ಇದ್ದಲ್ಲೇ ಮನೆ ಕಟ್ಟಬೇಕಂತೇಳಿ. ಅದಕ್ಕಂತೇಳಿ ಅದರಂತೆ ಅವ್ರು ಎಲ್ಲಾ ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದಂತ ಹೆಗ್ಗಳಿಕೆ ಅವರು ಎಸ್ ಆರ್ ಕಾಶಪ್ಪನವ್ರಿಗೆ ಬರ್ತೈತಿ. ಯಾಕಂದ್ರ ಎಲ್ಲಿ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ನೋಡ್ರಿ, ಇದ್ದಲ್ಲೇ ಮನೆ ಕಟ್ಟಿದ್ದು ಅದು ಕರ್ನಾಟಕದಾಗ ಇಳಕಲ್ ನಗರದ ಕೊಳಚೆ ಪ್ರದೇಶದಲ್ಲಿ ಹದಿನಾರು ಕೊಳಚೆ ಪ್ರದೇಶದಲ್ಲಿ ಇದ್ದಲ್ಲಿ ಮನೆ ಕಟ್ಟಿದ್ದಾರೆ. ಇಂಥ ಒಂದು ಶೂರರಾಗಿ ಕೆಲಸ ಮಾಡಿದವರು ಒಮ್ಮೆ ಅವರು ಸಣ್ಣ ಕೈಗಾರಿಕಾ ಸಚಿವರಾಗಿ ಬಂದ ಮೇಲೆ ಫಸ್ಟ್ ಕೆಲಸ ಏನ್ ಮಾಡಿದ್ರು ಅಂತ ಒಂದು ಗುಡಿಸಲಲ್ಲಿ ನಾವು ಒಂದು ಆಫೀಸ್ ಮಾಡಿದ್ವಿ ಕೂಡಲ ಸಂಗಮ ಕಾಲನಿಯಲ್ಲಿ. ಅಲ್ಲೇ ಬಂದು ತಮ್ಮ ಆ, ಕಾರನ್ನ ತಗೊಂಬಂದ್ರು, ಮಿನಿಸ್ಟರ್ ಕಾರ್ನ ತಗೊಂಬಂದು ಆ ಉದ್ಘಾಟನೆ ಮಾಡಿದ್ರು ಅವರು. ಅಂತ ಒಂದು ಧೀರ ನಾಯಕ ಅವರು, ಬಡವರ ಬಗ್ಗೆ ಅಂತಃಕರಣ ಇರುವಂತ ಧೀರ ನಾಯಕ ಅವ್ರ ಇದ್ದ ಮೇಲೆ ಒಂದು ಹೇಳಿದ್ರು ನಮ್ಗ, ಕರ್ನಾಟಕ ರಾಜ್ಯ, ಕರ್ನಾಟಕ ಸರ್ಕಾರ, ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ಇಂದಿದೆ ಅಂತ ಹೇಳಿದವರು ಈ ಕರ್ನಾಟಕ ರಾಜ್ಯದಲ್ಲಿ ಯಾರ ಸಚಿವರಾಗಿದ್ರೆ ಅವರೊಬ್ಬರೇ ಕಾಶಪ್ಪನವರು.